ನಮಸ್ಕಾರ. ಹಿಂದಿನ ಕಾಲದಲ್ಲಿ ತುಂಬ ಕಷ್ಟ ಇತ್ತು. ಈ ಒಂದು ಐವತ್ತು ವರ್ಷದ ಹಿಂದೆ, ಅರವತ್ತು ವರ್ಷದ ಹಿಂದೆ ವ್ಯವಸಾಯನೇ ನಂಬಿಬಿಟ್ಟು ನಾವು ಬದುಕಬೇಕಾಗಿತ್ತು. ಈ ರೀತಿ ಟೆಕ್ನಾಲಜಿ ಇರಲಿಲ್ಲ, ಈ ರೀತಿ ಮೊಬೈಲ್ಸ್ ಫೋನ್ಸ್ಗಳಿರಲಿಲ್ಲ, ಗೊತ್ತಿದೆಯಲ್ವ, ಟಿ ವಿಗಳಿರಲಿಲ್ಲ, ಅರ್ಥ ಆಯ್ತಾ? ಈ ರೀತಿ ಟೆಕ್ನಾಲಜಿಗಳು, ಈ ರೀತಿ ಇವಾಗ ಮಾಡುವ ವ್ಯಾಪಾರ ಬಿಸ್ನೆಸ್ಸುಗಳು ಅವಾಗ ಏನೂ ಇರಲಿಲ್ಲ. ಸರಿಯಾಗಿ ಒಂದೂರಿಂದ ಇನ್ನೊಂದೂರಿಗೆ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗೋಕ್ಕೆ ಬಸ್ಸುಗಳು ಫೆಸಿಲಿಟಿಗಳೇ ಇರಲಿಲ್ಲ, ಕಾರುಗಳಿರಲಿಲ್ಲ, ಬಸ್ಸುಗಳಿರಲಿಲ್ಲ, ಟೂ ವೀಲರ್ಗಳಿರಲಿಲ್ಲ. ಸೈಕಲ್ ತೊಗೊಂಡು ಓಡಾಡ್ತಿದ್ರು, ಜಟ್ಕಾ ಗಾಡಿಯಲ್ಲಿ ಓಡಾಡ್ತಿದ್ರು, ಮತ್ತು ಎತ್ತಿನ ಗಾಡಿಗಳು ಇತ್ತು ಈ ಐವತ್ತು ಅರವತ್ತು ವರ್ಷದಿಂದ. ಅವಾಗ ಡಂಗೂರ ಸಾರಿಸ್ತಿದ್ರು, ಸರ್ಕಾರಿ ನೌಕರಿ, ಎಸ್ ಎಸ್ ಎಲ್ ಸಿ ಓದಿದರೆ, ಪಿ ಯು ಸಿ ಓದಿದರೆ ಸರ್ಕಾರಿ ನೌಕರಿ ಸಿಗುತ್ತೆ ಅಂತ ಡಂಗೂರ ಸಾರ್ಸಕ್ಕೆ ಬರೋರು. ಈ ಮಿಲ್ಟ್ರಿಗೆ ಮಿಲಿಟ್ರಿಗೆ ಸೇವೆ ಮಾಡೋಕ್ಕೆ ಇಷ್ಟ ಇರೋರು ಡಂಗೂರ ಸಾರ್ಸ್ಕೊಂಬಂದು ಹದಿನಾರು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಅವಾಗ ಮಿಲ್ಟ್ರಿಗೆ ಸೇರಿಸ್ಕೊಂತಿದ್ರು ಐವತ್ತರವತ್ತು ವರ್ಷದಿಂದ. ಅಂಥ ಕಾಲ ಇತ್ತು. ಅಂಥ ಕಾಲದಲ್ಲೇ ವ್ಯವಸಾಯ ಅಗ್ರಿಕಲ್ಚರ್ ಮಾಡೇ ಜನಗಳು ಶ್ರೀಮಂತರಾಗಿದ್ದರು. ಇವಾಗ ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗಿದೆ, ಇಷ್ಟು ಫಾಸ್ಟಾಗಿ ಬೆಳೆದಿದೆ. ಯಾವ ಬಿಸ್ನೆಸ್ ಮಾಡಬೇಕು, ಎಂತೆಂಥ ಬಿಸ್ನೆಸ್ಸುಗಳು ಇದ್ದಾವೆ, ಎಂತೆಂಥ ಉದ್ಯೋಗಗಳಿದ್ದಾವೆ. ಇವತ್ತು ಶ್ರೀಮಂತರಾಗಲಿಕ್ಕೆ ಭಾಳ ಸುಲಭ. ಬಟ್ ಆದರೆ ಸರಿಯಾದ ಆಯ್ಕೆಗಳು ಮಾಡ್ಕೊಬೇಕು. ಸರಿಯಾದ ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಬಿಸ್ನೆಸ್ಸಿನ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ನೀವು ಸೆಲೆಕ್ಟ್ ಮಾಡುವ ಆಯ್ಕೆಗಳು ಸರಿಯಾಗಿದ್ದರೆ ಖಂಡಿತವಾಗ್ಲೂ ಶ್ರೀಮಂತರಾಗೇ ಆಗ್ತೀರ. ಇಂತಿಂಥ ರಾಶಿ ನಕ್ಷತ್ರದವ್ರಿಗೆ ಇಂತಿಂಥ ಉದ್ಯೋಗ, ಇಂತಿಂಥ ವ್ಯಾಪಾರ, ಬಿಸ್ನೆಸ್ಸು, ಕೃಷಿ ವ್ಯವಸಾಯ ಅಂತ ರಿಲೇಟೆಡ್ಸ್ ಇರುತ್ತೆ. ಸರಿಯಾದ ಆಯ್ಕೆಗಳು, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ಸರಿಯಾದ ಆಯ್ಕೆಗಳು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಕಲಿಯುಗದಲ್ಲಿ ಶ್ರೀಮಂತರಾಗ್ಬೋದು. ಯಾಕಂದರೆ ಟೆಕ್ನಾಲಜಿ ತುಂಬ ಫಾಸ್ಟ್ ಇದೆ ನೋಡಿ. ಹಿಂದಿನ ಕಾಲಕ್ಕೂ ಇವಾಗಲೂ ಇಷ್ಟು ವ್ಯತ್ಯಾಸ ಇದೆ ಅಂದರೆ ಇನ್ನು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಇನ್ನೇನು ಬರುತ್ತೆ ವಿಚಾರ ಮಾಡಿ. ನಾವೆಲ್ಲಿ ಎಡವುತ್ತಿದ್ದೀವಿ, ನಾವೆಲ್ಲಿ ತಪ್ಪು ಮಾಡ್ತಿದ್ದೀವಿ, ನಾವು ಯಾಕೆ ಈ ರೀತಿ ಬಡವರಾಗಿದ್ದೀವಿ, ಯಾಕೆ ಶ್ರೀಮಂತರಾಗ್ತಿಲ್ಲ, ಎದುರುಗಡೆ ಮನೆಯವರು, ಪಕ್ಕದ ಮನೆಯವರು, ಫ್ರೆಂಡ್ಸು, ಸಂಬಂಧಿಕರು, ನೈಬರ್ಸು, ಅವರೆಲ್ಲ ಹೆಂಗಿದ್ದರು, ಹೆಂಗೆಂಗೋ ಆಗೋಗ್ಬಿಟ್ರು ಅಂತ ಯೋಚನೆ ಮಾಡ್ತಿರ್ತೀರ. ಅರ್ಥ ಆಯ್ತಾ? ಖಂಡಿತವಾಗ್ಲೂ ನಿಮಗೂ ಆ ಒಂದು ಶಕ್ತಿ ತಾಕತ್ತು ಇದ್ದೇ ಇದೆ. ಸರಿಯಾದ ನಿರ್ಧಾರಗಳು ತಗೊಂಡು ಜೀವನದಲ್ಲಿ ಮುಂದೆ ಬಂದರೆ ಈ ಕಲಿಯುಗದಲ್ಲೂ ಆರಾಮಾಗಿ ಶ್ರೀಮಂತರಾಗ್ಬೋದು.
ಹಾಗಾಗಿ ಇವಾಗ ನೋಡಿ, ಇಷ್ಟೆಲ್ಲ ಟೆಕ್ನಾಲಜಿಗಳು ಬಂದಿದೆ, ಮೊಬೈಲ್ ಫೋನ್ಸ್ಗಳಿರ್ಬೋದು, ಸ್ಯಾಟಲೈಟುಗಳಿರ್ಬೋದು, ಎಂತೆಂಥ ಬಿಸ್ನೆಸ್ ವ್ಯಾಪಾರಗಳು ಮಾಡ್ತಿರ್ತಾರೆ. ಹಾಂ, ಸಣ್ಣ ಪುಟ್ಟ ಬರೀ ಜಸ್ಟ್ ಫುಟ್ಪಾತಲ್ಲೇ ಹಾಂ ಸಣ್ಣ ಪುಟ್ಟ ಅಂಗಡಿಗಳಿಟ್ಕೊಂಡು ಎಷ್ಟು ದುಡಿತಿರ್ತಾರೆ, ಎಷ್ಟು ರಿಚ್ ಆಗಿರ್ತಾರೆ. ಅದಕ್ಕೆ ಹೇಳೋದು, ನಂದು ಆ ಕ್ವಾಲಿಫಿಕೇಷನ್ನು, ನಂದು ಈ ಕ್ವಾಲಿಫಿಕೇಷನ್ನು, ನಾನು ಓದಿರೋದು ಡಿಗ್ರಿ, ಡಬಲ್ ಡಿಗ್ರಿ, ನಾನು ಆ ಕ್ವಾಲಿಫಿಕೇಷನ್ ಓದಿದ್ದೀನಿ, ಈ ಕ್ವಾಲಿಫಿಕೇಷನ್ ಓದಿದ್ದೀನಿ, ನಾನು ಆ ಕೆಲಸ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಈ ಕೃಷಿ ವ್ಯವಸಾಯ ಮಾಡಲ್ಲ ಅಂದರೆ ಶ್ರೀಮಂತರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಸರಿಯಾಗಿ ನಿಮ್ಮ ನಿಮ್ಮ ರಾಶಿ ನಕ್ಷತ್ರದ ಪ್ರಕಾರ ಯಾವ ಉದ್ಯೋಗ, ಯಾವ ವ್ಯಾಪಾರ, ಯಾವ ಕೃಷಿ ವ್ಯವಸಾಯ ಮಾಡಿದರೆ ಶ್ರೀಮಂತರಾಗ್ತೀರಾ? ಖಂಡಿತವಾಗ್ಲೂ ಸರಿಯಾದ ನಿರ್ಧಾರಗಳು ತಗೊಂಡು ಮುಂದೆ ಹೋಗಿ ಖಂಡಿತವಾಗ್ಲೂ ಶ್ರೀಮಂತರು ಆಗೇ ಆಗ್ತೀರಾ. ಹೇಳ್ತೀನಲ್ಲ, ಯಾವುದೇ ರಾಶಿ ನಕ್ಷತ್ರ ಆಗಲಿ, ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನು ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ಮಾತ್ರ ವಿಪರೀತ ದುಡ್ಡು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಎಲ್ಲರೂ ಮಾಡ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ. ಮತ್ತು ಯಾಕೆ ಹಣಕಾಸಿನ ಸಮಸ್ಯೆ ಬರ್ತಿದೆ, ದುಡ್ಡಿನ ಸಮಸ್ಯೆ, ಸಾಲಬಾಧೆಗಳ ಸಮಸ್ಯೆ ಬರ್ತಿದೆ, ಕೊಟ್ಟಿರೋ ಹಣ ಯಾಕೆ ವಾಪಸ್ ಬರ್ತಿಲ್ಲ? ಸೊ ಹೀಗಾಗಿ ಈ ರಿಲೇಟೆಡ್ಸ್ ಇರುತ್ತೆ. ಸರಿಯಾಗಿ ನಿರ್ಧಾರಗಳು ತಗೊಂಡು ಮುಂದೆ ಹೋಗಿ ಖಂಡಿತವಾಗ್ಲೂ ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ. ನಮಸ್ಕಾರ.